ನಮಸ್ಕಾರ, ಸರಿತಾ ಸನ್ನಿಧಿ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ನಾನು ಮಧ್ಯಾಹ್ನದ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಮಧ್ಯಾಹ್ನ ಇದು. ಅಮ್ಮನಿಗೆ ಹುಷಾರಿಲ್ಲ, ನಿಮ್ಮೆಲ್ರಿಗೂ ಸಹ ಗೊತ್ತಿದೆ. ಅದ್ರ ಬಗ್ಗೆ ಮಾತಾಡೋದಿತ್ತು. ಜೊತೆಗೆ ಹುರಿದಕ್ಕಿ ಗಂಜಿ, ಹಳೇ ಅಕ್ಕಿಲಿ, ಈ ಹೊಸ ಅಕ್ಕಿಲಿ ಮಾಡಬಾರ್ದು, ಹಳೇ ಅಕ್ಕಿಲಿ ಹುರಿದು ಅಕ್ಕಿನ ಚೆನ್ನಾಗಿ ಕೆಂಪಿಗೆ ಹುರಿದು ಅದ್ರ ಗಂಜಿನ ಮಧ್ಯಾಹ್ನ ಟೈಮು ಸ್ವಲ್ಪ ಜೀರ್ಣ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ ಕೊಡಬೇಕು. ಏನಪ್ಪ ಲಿಪ್ಸ್ಟಿಕ್ ಇಟ್ಕೊಂಡಿದ್ದೀನಿ, ಲಿಪ್ಸ್ಟಿಕ್ಕಲ್ಲ ಲಿಪ್ ಬಾಂಬನ್ನ ಇಟ್ಕೊಂಡಿದ್ದೀನಿ, ಹಾಗೆ ಲಿಪ್ ಲೈನರ್ ಕೂಡ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಅಡುಗೆ ಮನೇಲಿ ಯಾಕೆ ಇಟ್ಕೊಂಡಿದ್ದೀನಿ ಅಂತ ಇದ್ದೀರಾ, ಇದ್ರ ಬಗ್ಗೆ ಸ್ವಲ್ಪ ಹೇಳೋದಿತ್ತು, ಅದಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಮಣ್ಣಿನ ಬಾಣಲಿ ಇಟ್ಕೊಂಡಿದ್ದೀನಿ. ಅಕ್ಕಿನ ಹುರ್ಕೋಬೇಕು. ಬೆಳಗ್ಗೆ ದೋಸೆ ನೋಡಿ ಇಲ್ಲಿ ನನ್ನ ಮಕ್ಕಳಿಬ್ಬರು ಸಹ ಮಧ್ಯಾಹ್ನ ಆದ್ರೂ ಬೆಳಗಿನ ತಿಂಡಿ ತಿಂದಿಲ್ಲ, ಮಧ್ಯಾಹ್ನ ಊಟ ಆಗಿಲ್ಲ. ಈಗ ಎದ್ರೆ ದೋಸೆನೇ ತಿನ್ನಬೇಕು ಅವರು. ದೋಸೆ ಕೂಡ ಇದೆ, ಜೊತೆಗೆ ತವಾ ಉಜ್ಜಕ್ಕೆ ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದಂಗೆ ಇಟ್ಟಿದ್ದೀನಿ. ಆಲೂಗಡ್ಡೆ ಪಲ್ಯ ಆಲೂಗಡ್ಡೆ ಪಲ್ಯ ರೆಡಿ ಇದೆ. ಮತ್ತು ಸ್ವಲ್ಪ ಪಾಯಸ ಮಾಡಿದ್ದೀನಿ. ಸುಪ್ರೀತ್ಗೆ ಪಾಯಸ ಬೇಕು ಅಂತ ಹೇಳ್ದ, ಅದನ್ನು ನಾನು ಫ್ರೆಶ್ ಕ್ರೀಮ್ ಕೂಡ ಯೂಸ್ ಮಾಡಿ ಪಾಯಸ ಮಾಡಿದ್ದೀನಿ. ಅವನು ತುಂಬ ಫೇವ್ರೇಟು, ಕೇಳ್ತಾನೇನು ಅಂತ ಹೇಳಿ ಮಾಡಿಟ್ಟಿದ್ದೀನಿ. ಹಾಗೆ ಹಾಗೆ ಹೇಳಬೇಕು ಅಂದರೆ ನಿನ್ನೆ ತೋರಿಸ್ತೀನಿ ರೀ. ನಿನ್ನೆ ಬಂದು ನೋಡಿ ಎಲ್ಲ ಪ್ಲೇಟೆಲ್ಲ ಹೆಂಗೆ ಆಗೋಗಿದೆ ಅಂತ ಹೇಳಿದ್ರೆ, ಪಪಾಯ ಕಾಯಿ ಅಂದರೆ ಪರಂಗಿಕಾಯಿ ಬೇಳೆ ಸಾಂಬಾರು ತಂಗಿ ಮಾಡಿ ಕೊಟ್ಕೊಳ್ಸಿದ್ಲು. ಅದು ರಾತ್ರಿ ಯಾರೂ ಊಟ ಮಾಡಿಲ್ಲ, ಸುಮ್ಮನೆ ಕುದಿಸಿಟ್ಟಿರೋದು ನೋಡಿ ಹೆಂಗಿದೆ ಸಾಂಬಾರು, ಚೆನ್ನಾಗಿದೆ. ಯಾರೂ ಊಟ ಮಾಡಿಲ್ಲ. ಬೇಕು ಅಂದರೆ ದೋಸೆ ಕೂಡ ತಿನ್ಬೋದು, ಅನ್ನ ಕೂಡ ತಿನ್ಬಹುದು. ಹಿಂಗಿದೆ ಇವತ್ತೀಗ ನಾನು ನೀರು ಕುಡ್ದಿಲ್ಲ, ಈಗ ನೀರು ಕುಡಿಬೇಕು. ನೀರನ್ನು ಒಂದು ಗ್ಲಾಸ್ ಬಿಸಿನೀರನ್ನ ಇಟ್ಕೊಂಡಿದ್ದೀನಿ. ಇನ್ನು ಅಕ್ಕಿನ ಹುರಿದು ಅಕ್ಕಿನ ಹುರಿದು ಪೌಡ್ರು ಮಾಡ್ಕೊಳ್ಳೋಕ್ಕೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀರು ಕುಡಿದು ಬಿಡೋಣ ಫಸ್ಟು. ಕುಡಿದು ಗ್ಯಾಸ್ ಹಚ್ಚುತ್ತೀನಿ, ಯಾಕೆಂದರೆ ಇದು ಮಣ್ಣಿಂದು ಬಾಣಲಿ ಆಗಿರೋದ್ರಿಂದ ಸ್ವಲ್ಪ ಕಾಯೋದು ನಿಧಾನ. ನಾನು ನೀರೆಲ್ಲ ಕುಡಿದು ನಿಮ್ಮ ಜೊತೆ ಮಾತಾಡೋ ಅಷ್ಟರಲ್ಲಿ ಮಣ್ಣಿನ ಪಾತ್ರೆ ಬಿಸಿ ಆಗುತ್ತೆ. ಗ್ಯಾಸ್ ಹಚ್ಬಿಡೋಣ ಇರಿ, ಚೆನ್ನಾಗಿ ಬಿಸಿ ಆಗಲಿ, ಆಮೇಲೆ ಅಕ್ಕಿನ ಹಾಕೋಣ. ನೋಡ್ತಾ ಇದ್ದೀರಿ, ಅಡುಗೆ ಮನೆಯಲ್ಲಿ ನನ್ನ ಮಧ್ಯಾಹ್ನದ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಲಿಪ್ ಬಾಮ್ ನೋಡಿದ್ರಿ, ಏನು ಅಕ್ಕ ಮನೇಲಿ ಲಿಪ್ಸ್ಟಿಕ್ಕೆಲ್ಲ ಹಾಕೋಬಿಟ್ಟಿದ್ದೀರಿ ಅಂತ ಇದ್ದೀರಾ? ಲಿಪ್ಸ್ಟಿಕ್ಕಲ್ಲ, ಒಂದು ನಿಮಿಷ ಇರಿ, ಮೈಕ್ ಹಾಕೋಬಿಡ್ತೀನಿ. ಮೈಕ್ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿ ಕ್ಲಾರಿಟಿಯಾಗಿ ವಾಯ್ಸ್ ಕೇಳಿಸುತ್ತೆ. ಮೈಕ್ನ ತೊಗೊಂಬರ್ತೀನಿ ರೀ.
ಲಿಪ್ ಬಾಮ್ ಇದು ಬಂದು ಲಿಪ್ ಲೈ ಲೈನರು ಅಂತ ಹೇಳ್ತಾರಲ್ಲ, ತುಂಬ ತುಂಬ ಚೆನ್ನಾಗಿದೆ. ಯಾರು ತಂದುಕೊಟ್ರು, ಯಾರು ನನಗೆ ಗಿಫ್ಟ್ ಮಾಡಿದ್ರು ಅನ್ನೋದು ಕೂಡ ತಿಳಿಸ್ತೀನಿ. ಸಖತ್ತಾಗಿದೆ, ತುಂಬ ಸಾಫ್ಟಿಯಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ, ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಒಂದು ಹೇಗೆ ನಮ್ಮ ಮಾಯಿಶ್ಚರೈಸರ್ ಫೇಸ್ಗೆಲ್ಲ ಅಪ್ಲೈ ಮಾಡ್ತೀವೋ ಹಾಗೆ ಲಿಪ್ಸ್ಗೂ ಕೂಡ ಈ ಲಿಪ್ ಬಾಂಬನ್ನ ಹಚ್ಚೋದ್ರಿಂದ ಸಂಜೆವರೆಗೂ ಕೂಡ ತುಂಬ ಡ್ರೈ ಅಂತ ಹೋಗಲ್ಲ, ಜ್ಯೂಸಿ ಜ್ಯೂಸಿ ಥರ ಲಿಪ್ಸ್ ಎಲ್ಲ ಸಾಫ್ಟಾಗಿರುತ್ತೆ. ಮತ್ತು ಲಿಪ್ಸ್ಟಿಕ್ ಯೂಸ್ ಮಾಡ್ತಾಯಿದ್ದೀವಿ ಅಂತ ಅಂದ್ಕೊಳ್ತಾರೆ, ಅದು ಲಿಪ್ಸ್ಟಿಕ್ ಅಲ್ಲ, ಇದು ಲಿಪ್ ಲೈನರು ಬೇಕು ಅಂದರೆ ಒಂದು ಸ್ವಲ್ಪ ಶೇಪ್ ಮಾಡ್ಕೊಳ್ಳೋದಕ್ಕೆ ಸೈಡ್ಸ್ ಹಾಕ್ಕೊಂಡ್ರು ಬರೀ ಲಿಪ್ ಲೈನರ್ನ ಯೂಸ್ ಮಾ ಯೂಸ್ ಮಾಡೋದ್ರಿಂದ ಸಂಜೆವರೆಗೂ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಡ್ರೈ ಅನಿಸೋದಿಲ್ಲ, ಮತ್ತು ತುಟಿ ಕೆಂಪು ಕೆಂಪಿಗೆ ತಿಳಿ ಕೆಂಪಾಗಿ ಚೆನ್ನಾಗಿ ಕಾಣಿಸುತ್ತೆ. ಯಾರು ತಂದುಕೊಟ್ರು ಅಂತ ಹೇಳ್ತೀನಿ. ನಾನು ಮಗನ ಮಗನಿಗೆ ಮಡದಿಯಾಗಿ ಬರೋಳನ್ನ ಸೊಸೆ ಅನ್ನೋದಕ್ಕಿಂತನೂ ಮಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಅವರು ಆ ನನ್ನ ಮಗಳು ಫಾರಿನ್ ಟ್ರಿಪ್ ಹೋಗಿದ್ರು, ಅಲ್ಲಿಂದ ನನಗೆ ನನಗಾಗಿ ಕಳಿಸಿರುವಂಥದ್ದು. ತುಂಬ ಚೆನ್ನಾಗಿದೆ ಫಾರಿನ್ದು ಇದು ಪ್ರಾಡಕ್ಟು, ತುಂಬ ಚೆನ್ನಾಗಿದೆ. Vitamin E almond oil cocoa ಬಟರ್ನ use ಮಾಡಿ ಮಾಡಿರುವಂತಹ ಲಿಪ್ ಬಾಂಬು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ತಾಳಿ ತೋರಿಸ್ತೀನಿ ನೋಡಿ ಇಲ್ಲಿ, ತುಂಬ ಚೆನ್ನಾಗಿದೆ. ಒಂದು ಅರೋಮಾ ಕೂಡ ತುಂಬ ಚೆನ್ನಾಗಿದೆ. ನೀವು ಸಾಫ್ಟ್ ತುಟಿಗೆ ಹಚ್ಚಿದ್ರಂತೂ ಸಿಕ್ಕಾಬಟ್ಟೆ ಸ್ಮೂತಿಯಾಗಿರುತ್ತೆ, ಅಷ್ಟು ಚೆನ್ನಾಗಿದೆ. ಫಾರಿನ್ ಐಟಮ್ಸು ಅಂದರೆ ಕಾಸ್ಟ್ಲಿ ಇರುತ್ತೆ, ಚೆನ್ನಾಗೂ ಇರುತ್ತೆ ಅಂತ ಗೊತ್ತಿದೆ ಅಲ್ವಾ. ಇದು ಅಷ್ಟೇ ಲಿಪ್ ಲೈನರು ಸಹ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಾನು ಲಿಪ್ ಲೈನರ್ನ ಜಾಸ್ತಿ ಬಳಸೋದು, ಲಿಪ್ಸ್ಟಿಕ್ಗಿಂತನೂ ಕೂಡ ಹೆಚ್ಚಿಗೆ ಬಳಸುವಂಥದ್ದೇ ನಾನು ಈ ಪ್ರಾಡಕ್ಟನ್ನು. ಇದನ್ನು ಮತ್ತು ಒಂದು ಕ್ಲಿಪ್ ಹಾಕಿದ್ದೀನಲ್ಲ, ಈ ಥರ ಕ್ಲಿಪ್ಸು ಕಳಿಸಿದ್ದಾಳೆ ನನ್ನ ಮಗಳು ಅಂತ ಹೇಳ್ಬೋದು. ನನ್ನ ಮಗನ ಮಡದಿ ಆಗುವವಳು, ಭವಿಷ್ಯದ ನನ್ನ ಸೊಸೆ ಆಗುವಳು, ಅವಳನ್ನ ನನ್ನ ಮಗಳೇ ಅಂತ ಕೂಡ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಷ್ಟು ಇಷ್ಟ ಆಯಿತು ಅಂತ ಹೇಳಿದ್ರೆ ಅದು ಬಳಸಿದ ಮೇಲೆ ಗೊತ್ತಾಗ್ತಾ ಇರೋದು ಸಖತ್ತಾಗಿ ಇದೆ, ತುಂಬ ಚೆನ್ನಾಗಿದೆ, ಖುಷಿ ಆಯಿತು. ಆ ಲಿಪ್ ಬಾಂಬು ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿ ಒಂಥರ ಘಮ ಕೂಡ ತುಂಬ ಚೆನ್ನಾಗಿದೆ, ಹೆವಿ ಅನಿಸಲ್ಲ. ನಿಮ್ಗೆ ಕಾಣಿಸ್ತಾ ಇರಬಹುದು ನಾನು ಲಿಪ್ಸ್ಟಿಕ್ ಹಾಕ್ಕೊಂಡಿದ್ದೀನಿ ಅನಿಸ್ಬೋದು, ಲಿಪ್ಸ್ಟಿಕ್ ಹಾಕಿಲ್ಲ, ಲಿಪ್ ಬಾಂಬನ್ನ ಬಳಸಿದ್ದೀನಿ. ಅಂದರೆ ನಮ್ಮ ತುಟಿಗಳ ಆರೈಕೆಗೂ ಕೂಡ ತುಂಬ ಒಳ್ಳೆಯದು. ಈಗ ಚಳಿಗಾಲ ಶುರು ಆಗ್ತಾಯಿದೆ, ಸಿಕ್ಕಾಪಟ್ಟೆ ಮಂಜು, ಡ್ರೈ ಆಗುತ್ತೆ ಫೇಸು, ತುಟಿ, ಕೈ ಕಾಲುಗಳು ಕೂಡ ತುಂಬ ಡ್ರೈ ಆಗುತ್ತಲ್ವ. ಇದನ್ನು ಬಳಸೋದ್ರಿಂದ ತುಂಬ ಸಾಫ್ಟಾಗಿರುತ್ತೆ ಅಂತ ಹೇಳ್ಬೋದು. ತುಂಬ ಖುಷಿ ಆಯಿತು, ನಿಮಗೆ ಹೇಳಬೇಕು ಅಂತ ಅನ್ನಿಸ್ತು.
ಬನ್ನಿ, ಬಾಣಲಿ ಕೂಡ ಈಗ ಮಣ್ಣಿನ ಬಾಣಲಿ ಕೂಡ ಕಾದಿದೆ. ಬೇಗ ಅಕ್ಕಿನ ಹುರ್ಕೊಂಡು ಅಮ್ಮನಿಗೆ ಗಂಜಿ ಮಾಡ್ಕೊಳ್ತೀನಿ ಮಾಡಿಕೊಡ್ತೀನಿ. ಹಾಗೆ ವಿಡಿಯೋನ ಶೇರ್ ಮಾಡ್ಕೊಡ್ತೀನಿ, ಬಟ್ ಶೇರ್ ಮಾಡ್ಕೊಳ್ತೀನಿ. ಬನ್ನಿ, ಸೆಕೆ ಆಗ್ತಾಯಿದೆ, ತುಂಬ ಸೆಕೆ ಸೆಕೆ ಫೀಲಿಂಗು. ಕಾದಿದೆ ಬಾಣಲಿ, ಕಾದಿದೆ. ಇವಾಗ ನಾನು ಒಂದು ಗ್ಲಾಸ್ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕೆಂಪು ಹುರ್ಕೋಬೇಕು. ಹುರಿದಕ್ಕಿ ಗಂಜಿ ತುಂಬ ಚೆನ್ನಾಗಿರುತ್ತೆ. ರವೆ ಗಂಜಿನೂ ಕೂಡ ಚೆನ್ನಾಗಿರುತ್ತೆ. ರವೆ ಗಂಜಿಗೆ ಹೋಲಿಸಿದ್ರೆ ಹುರಿದಕ್ಕಿ ಗಂಜಿ, ಅಕ್ಕಿ ಹಳೆ ಅಕ್ಕಿ ತೊಗೋಬೇಕು, ಹೊಸ ಅಕ್ಕಿಗಳನ್ನೆಲ್ಲ ತೊಗೋಬಾರ್ದು. ಹೊಸ ಹೇಳ್ತಾರೆ ಇದಕ್ಕೆ ಈ ಏನು ಸರ್ಪ ಸುತ್ತು ಅಂತ ಹೇಳ್ತಾರೋ ಅದಕ್ಕೆ ಹಳೆ ಅಕ್ಕಿ ಗಂಜಿ ಕೊಡೋದ್ರಿಂದ ಅವ್ರಿಗೆ ತುಂಬ ಚೆನ್ನಾಗಿ ಡೈಜೆಷನ್ ಆಗುತ್ತೆ, ಮತ್ತು ಎನರ್ಜಿ ಕೊಡುತ್ತೆ, ಶಕ್ತಿ ಕೊಡುತ್ತೆ. ಅವ್ರಿಗೆ ಒಂದು ಸುಸ್ತು, ತುಂಬ ಸುಸ್ತಿರುತ್ತೆ. ನಾನು ಕೂಡ ಇದ್ರ ಬಗ್ಗೆ ತುಂಬ ತಿಳ್ಕೊಂಡೆ. ತುಂಬ ಸುಸ್ತು ಬರುತ್ತೆ. ಯಾಕೆ ಈ ಅರ್ಪಿಸ್ ಅನ್ನೋದು ಬರುತ್ತೆ, ಈ ಏನು ಸರ್ಪ ಸುತ್ತು ಅಂತ ಹೇಳ್ತಾರೋ ಅದ್ರ ಬಗ್ಗೆ ಕೂಡ ಸ್ವಲ್ಪ ಮಾತಾಡೋಣ. ಏಕೆ ಅಂತ ಹೇಳಿದ್ರೆ ಅದರಲ್ಲೂ ತುಂಬ ವಯಸ್ಸಾದ ಮೇಲೆ ಬರು ಬಂದರೆ ಎಷ್ಟು ಅವರನ್ನು ಸುಸ್ತು ಬಳಲಿಕೆ ಇರುತ್ತೆ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬ ಕಷ್ಟ. ಇದು ಯಾಕೆ ಬರುತ್ತೆ ಈ ಸರ್ಪ ಸುತ್ತು ಅನ್ನುವಂಥದ್ದು ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ಹಂಗೆ ಮಾತಾಡ್ತಾ ಹೋಗ್ತೀನಿ. ಅಮ್ಮೋಗು ಬೆಳಗ್ಗೆ ಏನು ತಿಂಡಿ ತಿಂದಿಲ್ಲ ನೋಡಿ, ಇವಾಗ ಎದ್ದು ಬರ್ತಾ ಇದ್ದಾನೆ. ಅವನಿಗೂ ದೋಸೆನ ಹಾಕ್ಕೊಡ್ತೀನಿ. ಅಕ್ಕಿನ ಹುರ್ಕೊಬಿಟ್ಟು ಫಸ್ಟು ಪೌಡ್ರು ಮಾಡ್ಕೊಬಿಡ್ತೀನಿ. ಕೆಂಪು ಹುರ್ಕೋಬೇಕು, ಯಾವತ್ತೂ ಕೆಂಪು ಹುರಿರಿ. ಜೊತೆಗೆ ಒಂದು ಸ್ಪೂನ್ ಜೀರಿಗೆ ಕೂಡ ಹಾಕ್ಕೊಳ್ಳಿ. ಕೆಲವರು ಗಂಜಿಗೆ ಬೆಲ್ಲ ಹಾಕ್ಕೊಳ್ತಾರೆ, ಬೆಲ್ಲ ಹಾಕ್ಕೊಂಡ್ರು ಸಹ ಒಂದು ಸ್ಪೂನು ನೋಡಿ, ಈಗ ಒಂದು ಗ್ಲಾಸ್ ಅಕ್ಕಿ ಅಲ್ವಾ, ಒಂದು ಸ್ಪೂನ್ ಜೀರಿಗೆನೂ ಹಾಕಿ ಹುರ್ಕೊಳ್ಳೋದ್ರಿಂದ ಅದು ತುಂಬ ಟೇಸ್ಟು ಕೊಡುತ್ತೆ, ಜೊತೆಗೆ ಜೀರ್ಣಕ್ರಿಯೆನ ಜಾಸ್ತಿ ಮಾಡುತ್ತೆ. ಅದರಿಂದ ನಾನು ಜೀರಿಗೆ ಕೂಡ ಹಾಕ್ಕೊಳ್ತೀನಿ. ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳೋಣ.
ನೋಡಿದ್ರಿ, ರವೆ ರವೆ ಟೈಪು ನಾನು ಪೌಡ್ರು ಮಾಡ್ಕೊಂಡಿದ್ದೀನಿ. ಘಮ ಅಂತೂ ಜೀರಿಗೆ ಘಮ ಅಂತೂ ಸಹ ನೋಡ್ತಾ ಇದ್ದೀರಿ. ನೋಡಿ, ಈ ಥರ ಪೌಡ್ರು ಮಾಡ್ಕೊಂಡಿದ್ದೀನಿ, ಈ ಥರ ಪೌಡ್ರು ಮಾಡ್ಕೊಂಡಿದ್ದೀನಿ. ಈಗ ನೀರು ಕೂಡ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗ ಗಂಜಿ ಪುಡಿನ ಹಾಕಿ, ಜೀರಿಗೆ ನೋಡಿ ಅಕ್ಕಿ ಜೊತೆ ಅಷ್ಟು ನುರಿದಿಲ್ಲ, ಆದರೂ ಪರವಾಗಿಲ್ಲ, ಅದು ಹಾಗೆ ಇದ್ರೂ ಏನು ತೊಂದರೆ ಇಲ್ಲ, ಕುಡಿಬಹುದು, ಚೆನ್ನಾಗಿರುತ್ತೆ ಗಂಜಿ. ಕೆಂಪಗೆ ಹುರಿದ್ರೇ ಈ ಕಲರ್ ಬರೋದು. ಯಾವತ್ತೂ ಕೂಡ ಕೆಂಪಗೆ ಗಂಜಿನ ಮಾಡಬೇಕಾದ್ರೆ ಅಕ್ಕಿ ಆಗಲಿ ರವೆ ಗಂಜಿ ಮಾಡ್ತೀನಿ ಅಂದರೂ ಸಹ ನೀವು ಕೆಂಪು ಹುರ್ಕೊಂಡ್ರೇ ಅದು ಟೇಸ್ಟು ಜೊತೆಗೆ ಒಳ್ಳೆಯದು ಕೂಡ. ಈಗ ಒಂದು ಹತ್ತು ನಿಮಿಷನಾದರೂ ಸಹ ಬೇಯಿಸಬೇಕು, ಕುದಿಸೋಣ ಚೆನ್ನಾಗಿ. ಬೇಯಿಸ್ತೀನಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಕೈ ಆಡಿಸ್ತಾ ಬೇಯಿಸೋಣ. ಈ ಟೈಮಲ್ಲೇ ನಾನು ಸ್ವಲ್ಪ ಉಪ್ಪು ಕೂಡ ಹಾಕ್ತೀನಿ, ಸ್ವಲ್ಪ ಉಪ್ಪು ಕೂಡ ಹಾಕ್ತೀನಿ. ನಾ ಅಮ್ಮನಿಗೆ ಸ್ವಲ್ಪ ಉಪ್ಪಾದರೂ ಸಹ ಅವ್ರಿಗೆ ಉಪ್ಪು ಅಂತಾರೆ, ಸ್ವಲ್ಪ ಉಪ್ಪು ಕಡಿಮೆನೇ ಹಾಕ್ತೀನಿ. ನೋಡಿ, ಅಕ್ಕಿ ಅಕ್ಕಿ ಥರ ಅನ್ನಿಸ್ತಾ ಇರ್ಬೋದು ನಿಮಗೆ, ಅದನ್ನು ಸ್ವಲ್ಪ ನುಚ್ಚು ಥರ ಆಗಿದೆ. ತುಂಬಾ ಪೌಡ್ರು ಮಾಡೋದು ಬೇಡ ಅಂತ ಹೇಳಿ ನಾನು ಹಾಕಿದ್ದೀನಿ. ಅದನ್ನೇ ಚೆನ್ನಾಗಿ ಬೇಯಿಸ್ತೀನಿ. ಇವಾಗ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ, ಕುಡಿಯೋಕ್ಕೂ ಕೂಡ ಟೇಸ್ಟು ಕೂಡ ಅನಿಸುತ್ತೆ.
ಆ ಮಗುಗೆ ತಿಂಡಿ ಕೊಡ್ತಾಯಿದ್ದೀನಿ. ಪಲ್ಯ, ಚಟ್ನಿ, ಪಾಯಸ ಕೂಡ ಹಾಕಿದ್ದೀನಿ. ದೋಸೆ ಕೂಡ ಬೇಯ್ತಾ ಇದೆ. ಪಕ್ಕದಲ್ಲಿ ಗಂಜಿ ಕೂಡ ಬೇಯಿಸ್ತಾ ಇದ್ದೀನಿ. ಚೆನ್ನಾಗಿ ಚೆನ್ನಾಗಿ ಬೇಯಬೇಕು. ನೋಡ್ತಾ ಇದ್ದೀರಿ. ಏನು ನಾನು ಹುರಿದಕ್ಕಿ ಗಂಜಿ ಜೊತೆಗೆ ನಮ್ಮ ಕಪ್ಪಕ್ಕಿ ಮಾಲ್ಟ್ ಪೌಡ್ರು ಒಂದು ಸ್ಪೂನನ್ನು ಬಳಸಿದ್ದೀನಿ. ಒಂದು ಸ್ಪೂನ್ ಲಾಸ್ಟಲ್ಲಿ ಹಾಕಿದ್ದೀನಿ. ಅದರಲ್ಲಿ ಒಣಶುಂಠಿ ಎಲ್ಲ ಹಾಕಿದ್ದೀನಲ್ಲ ಅಂತ ಹೇಳಿ ಜೀರ್ಣ ಆಗುತ್ತೆ ಅಂತ ಹೇಳಿ ಒಂದು ಸ್ಪೂನ್ ಹಾಕಿದ್ದೀನಿ. ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಅವ್ರಿಗೆ ಕೊಡ್ತೀನಿ. ರೆಡಿ ಆಯ್ತು ಇವಾಗ ನಮ್ಮ ಗಂಜಿ. ಕಪ್ಪಕ್ಕಿ ಮಾಲ್ಟ್ ಪೌಡ್ರು ಸಹ ಮಿಕ್ಸ್ ಮಾಡಿದ್ದೀನಿ ಇದ್ರ ಜೊತೆ. ಈಗ ಅವರು ಕೊಡೋಣ ಬನ್ನಿ. ನೋಡಿ ರೆಡಿ ಆಗಿದೆ. ಒಂದು ದೊಡ್ಡ ಗಾಜೊಂದು ಗ್ಲಾಸ್ ಇದು. ತಟ್ಟೆಗೆ ಬೇಕಾದರೆ ಹಾರ ಹಾಕ್ಕೊಳ್ತಾರೆ ತಣ್ಣಗಾಗಲಿ ಅಂತ. ಜೊತೆಗೆ ಪಾಯಸ ಮಾಡಿದ್ನಲ್ಲ, ಹಾಲಲ್ಲಿ ಮಾಡಿರೋದ್ರಿಂದ ಅದು ಒಂದು ಸ್ವಲ್ಪ ಕೊಡ್ತಾಯಿದ್ದೀನಿ ತಿನ್ನಲಿ ಅಂತ ಹೇಳಿ. ಅಮ್ಮನಿಗೆ ಯಾವುದೇ ಶುಗರ್, ಬಿ ಪಿ ಏನೂ ಇಲ್ಲ, ಅದಕ್ಕೆ ಹಾಲಲ್ಲಿ ಮಾಡಿದ್ದೀನಿ, ಅದರಿಂದ ಕೊಡೋಣ. ಬನ್ನಿ ಕೊಟ್ಟು ಬರೋಣ. ಸುಡ್ತೈತೆ, ಬಿಸಿ ಬಂದೋಯ್ತೈತೆ.
ಗಂಜಿ ಮತ್ತು ಪಾಯಸ ಸ್ವಲ್ಪ ಕೊಟ್ಟೆ. ಆನಂತರ ನಾನು ಕೂಡ ಎರಡು ದೋಸೆನ ಹಾಕ್ಕೊಂಡೆ ಮಧ್ಯಾಹ್ನಕ್ಕೆ.
ನಾನು ಎರಡು ದೋಸೆ ಅಂದರೆ ಅಮೋಘಗೆ ಸುಪ್ರೀತ್ಗೆಲ್ಲ ಕೊಟ್ಟು ನಾನು ಕೂಡ ಎರಡು ದೋಸೆ ಹಾಕ್ಕೊಂಡು ಅಮ್ಮನ ಗಂಜಿ ಕೊಟ್ಟಾದಮೇಲೆ ನಾನು ಕೂಡ ಎರಡು ದೋಸೆ ತಿಂತಾ ಇದ್ದೀನಿ. ಗಮನಿಸ್ತಾ ಇದ್ದೀರಿ ನೀವು ಕೂಡ. ಇದಾದ ನಂತರ ನನಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅಮ್ಮನ ಯಾಕೆ ತೋರಿಸ್ತಾ ಇಲ್ಲ ಅಂದರೆ ನೈಟಿ ಹಾಕ್ಕೊಂಡಿದ್ದಾರೆ, ಅವ್ರು ಯಾವತ್ತೂ ನೈಟಿ ಹಾಕ್ಕೊಂಡಿಲ್ಲ ಇತ್ತೀಚಿನ ದಿನಗಳಲ್ಲಿ. ಅವ್ರಿಗೇನೋ ಸಂಕೋಚ ಅಂತ ಹೇಳಿ ನಾನು ವಿಡಿಯೋದಲ್ಲಿ ತೋರಿಸಿಲ್ಲ. ಆಲೂಗಡ್ಡೆ ಪಲ್ಯ, ತೆಂಗಿನಕಾಯಿ ಚಟ್ನಿ, ದೋಸೆ ತುಂಬ ಚೆನ್ನಾಗಿತ್ತು. ತಿಂದು ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ, ವಿಡಿಯೋ ರೆಡಿ ಮಾಡೋಣ ಅಂತಲೇ ಅಂದ್ಕೊಂಡೆ. ಆದರೆ ಯಾಕೋ ಆ ನಂತರ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಮತ್ತು ನಾನು ಸಂಜೆ ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ನೋಡಿ ಏನನ್ನಿಸ್ತು ಅಂತ ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗ್ತಿದೆ ಅನ್ನೋದಾದರೆ ಲೈಕು ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ನನ್ನ ವಿಡಿಯೋ ಸ್ವಲ್ಪ ಲೆಂತಿನೇ ಇರುತ್ತೆ, ನನಗೇನೋ ಗೊತ್ತಿಲ್ಲ, ಐದು ಹತ್ತು ನಿಮಿಷ ವಿಡಿಯೋ ಮಾಡೋಕ್ಕೆ ಆಗ್ತಿಲ್ಲ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಹಾಂ, ಮಧ್ಯಾಹ್ನ ವಿಡಿಯೋ ಹಾಗೆ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಊಟ ಎಲ್ಲ ಕೊಟ್ಟು ಅವ್ರಿಗೆ ಹಾಗೆ ವಿಡಿಯೋನ ಮುಂದುವರ್ಸೋಕ್ಕಾಗಲಿಲ್ಲ. ಇವಾಗ ಬಂದು ಸಮಯ ಬಂದು ಐದು ಐದೂವರೆ ಆಗಿದೆ. ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಗ್ರೀನ್ ಟೀ ಬಗ್ಗೆ ತುಂಬ ಜನ ಗ್ರೀನ್ ಟೀ ಬಗ್ಗೆ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ದೀರಿ. ಇದೊಂದು ಹರ್ಬು, ಇದ್ರ ಬಗ್ಗೆ ನಾನು ಖಂಡಿತ ಸದ್ಯದಲ್ಲೇ ಒಂದು ವಿಡಿಯೋ ಮಾಡ್ತೀನಿ. ಹೇಗೆ ಮನೆಯಲ್ಲೇ ಗ್ರೀನ್ ಟೀನ ನಾವು ರೆಡಿ ಮಾಡ್ಕೋಬಹುದು ಅನ್ನೋದನ್ನು ಸದ್ಯದಲ್ಲೇ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ತುಂಬ ಜನ ಕಮೆಂಟಲ್ಲಿ ಹೇಳ್ತಾ ಇರೋದು ಗ್ರೀನ್ ಟೀ ಇದು ಕಪ್ಪು ಬ್ಲ್ಯಾಕ್ ಇರೋದ್ರಿಂದ ನಮಗೆ ಬ್ಲ್ಯಾಕ್ ಕಾಣಿಸ್ತಾ ಇದೆ, ಆದರೆ ಬ್ರೌನ್ ಆಗಿರುವಂಥದ್ದು. ಖಂಡಿತ ಮುಂದಿನ ದಿನದಲ್ಲಿ ಅದ್ರ ಬಗ್ಗೆ ವಿಡಿಯೋ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಐದೂವರೆ ಆಗೋಯಿತು. ಸೋಫಾ ಮೇ ಸೋಫಾ ಮೇಲೆ ಕೂತ್ಕೊಂಡು ಸ್ವಲ್ಪ ನಿದ್ರೆನೂ ಮಾಡಿಬಿಟ್ಟಿದ್ದೀನಿ ನಾನು. ಅವ್ರಿಗೆಲ್ಲ ಊಟ ಕೊಟ್ಟು ಮಧ್ಯಾಹ್ನ ಹಂಗೆ ಟೈಮು ಹೋಗಿದೆ ಗೊತ್ತಾಗಲಿಲ್ಲ. ಅರ್ಪೀಸ್ ಅಂದರೆ ಸರ್ಪ ಸುತ್ತು ಬಗ್ಗೆ. ಸರ್ಪ ಸುತ್ತು ತುಂಬ ನೋವು ಕೊಡುತ್ತೆ. ಅದು ವಯಸ್ಸಾದವ್ರಿಗೆ ಬಂತು ಅಂದರೆ ಸಿಕ್ಕಾಬಟ್ಟೆ ನೋವಿರುತ್ತೆ. ಒಂದು ಪುಣ್ಯ ಅಂತ ಅಂದ್ಕೊಳ್ತೀನಿ. ಅದು ಶುರು ಎಲ್ಲಿ ಕಾಣಿಸ್ಕೊಳ್ಳುತ್ತೆ, ಕೆಲವ್ರಿಗೆ ಎಷ್ಟು ಕಷ್ಟ ಕೊಡುತ್ತೆ ಅಂದರೆ ಕಣ್ಣಿನ ರೆಪ್ಪೆ ಮೇಲೆ, ತುಟಿಗಳ ಮೇಲೆ ಹೀಗೆ ಶುರುವಲ್ಲಿ ಕಾಣಿಸ್ಕೊಬಿಟ್ರಂತೂ ಅದರಷ್ಟು ಎಫೆಕ್ಟು, ಬ್ಯಾಡ್ ಎಫೆಕ್ಟು ಮತ್ತೊಂದಿಲ್ಲ ಅಂತ ಹೇಳ್ತೀನಿ. ಕಣ್ಣಿನ ರೆಟಿನೋ ನರನೇ ವೀಕ್ ಮಾಡಿಬಿಡುತ್ತೆ. ಅಷ್ಟು ತುಂಬ ಕೆಟ್ಟದ್ದು ಆ ನೋವು ಅಂತ ಹೇಳ್ಬೋದು. ಅಮ್ಮನಿಗೆ ಬಲಭಾಗ, ಹೊಟ್ಟೆ ಭಾಗ ಮತ್ತು ಬೆನ್ನಿಂದ ಶುರುವಾಗಿದೆ. ತುಂಬ ನೋವಿದೆ. ಅದು ಯಾಕೆ ಬರುತ್ತೆ ಅಂತ ಹೇಳಿದರೆ, ಡಾಕ್ಟ್ರು ಹೇಳಿದ ಪ್ರಕಾರ ಚಿಕ್ಕದ್ರಲ್ಲಿ ಒಮ್ಮೆ ಆದರೂ ಸಹ ಈ ಜಡಾರ ಅಂತ ಹೇಳ್ತಿದ್ರು, ಅಮ್ಮ ಅಂತ ಹೇಳ್ತಿದ್ರು, ಸೀತಾಳೆ ಅಂತ ಹೇಳ್ತಿದ್ರು, ಕಲ್ಲುತ್ತು ಅಂತ, ಈ ರೀತಿ ಕೆಲವು
ಆಗಿನಿಂದನೂ ಕೂಡ ಅದು ಒಂಥರ ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಆಗ್ತಿತ್ತು. ಅದು ಒಬ್ರಿಗೆ ಬಂತು ಊರಲ್ಲಿ ಅಂದರೆ, ಒಬ್ಬ ಮಗುಗೆ ಬಂತು ಅಂದರೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಗ್ತಿತ್ತು. ಆ ರೀತಿ ಬಂದು ಚಿಕ್ಕದ್ರಲ್ಲೇ ಬಂದು ಆ ವೈರಸ್ ದೇಹದಲ್ಲಿ ಎಲ್ಲೋ ಒಂದು ಕಡೆ ಉಳ್ಕೊಂಡಿದ್ರೆ ಅದು ಹಿಂಗೆ ಐವತ್ತರ ನಂತರ ಕೆಲವ್ರಿಗೆ ನೂರಲ್ಲಿ ಒಂದು ಹತ್ತು ಜನಕ್ಕೆ ಬರೋ ಸಾಧ್ಯತೆ ಇರುತ್ತಂತೆ. ಯಾವ್ದಾದ್ರು ಒಂದು ವೈರಸ್, ಹೊಸದಾಗಿ ವೈರಸ್ ಅಟ್ಯಾಕ್ ಆದರೂ ಸಹ ಈ ಸರ್ಪ ಸುತ್ತು ಶುರುವಾಗುತ್ತಂತೆ. ವಿಟಮಿನ್ ತುಂಬ ಕಡಿಮೆ ಇದ್ದು ರೋಗ ನಿರೋಧಕ ಶಕ್ತಿ ಯಾರಲ್ಲಿ ಕಡಿಮೆ ಇರುತ್ತೋ ಅವ್ರಿಗೂ ಕೂಡ ಇದು ಬರುವಂಥ ಚಾನ್ಸ್ ತುಂಬ ಇದೆ ಅಂತ ಕೂಡ ಹೇಳಿದ್ರು. ಆದರೆ ತುಂಬ ನೋವಿದೆ. ಆಧ್ಯಾತ್ಮಿಕವಾಗಿ ಅದನ್ನು ಒಂದು ಸರ್ಪ ಸುತ್ತು ಅಂದ ತಕ್ಷಣ ನಾಗದೋಷ ಏನೋ ಇರಬಹುದು ಅಂತ ನಾವೆಲ್ಲ ಅಂದ್ಕೊಳ್ತೀವಿ. ಅದನ್ನು ಕೂಡ ಸುಬ್ರಹ್ಮಣ್ಯ ಸ್ವಾಮಿಯಲ್ಲಿ ಒಂದು ಸಂಕಲ್ಪ, ಒಂದು ಏನೋ ತಪ್ಪಿದ್ರು ಸಹ ಕ್ಷಮೆ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು ಕೂಡ ಒಂದು ನಾವು ನಂಬ್ತೀವಿ. ಇನ್ನು ಸೈಂಟಿಫಿಕ್ ಆಗಿ ಅದಕ್ಕೆ ಚಿಕಿತ್ಸೆ ಬೇಕೇ ಬೇಕು. ಟ್ರೀಟ್ಮೆಂಟ್ ಇಲ್ದೇ ಅದನ್ನು ಗುಣಪಡಿಸ್ಕೊಳ್ಳೋಕ್ಕಾಗಲ್ಲ. ತುಂಬ ಯಾತನೆ ಇರುತ್ತೆ, ತುಂಬ ನೋವಂತೂ ಖಂಡಿತ ಇರುತ್ತೆ. ಅದರಲ್ಲೂ ಐವತ್ತರ ನಂತರ ಬರುವಂಥ ಈ ಒಂದು ಸಿಂಪ್ಟಮ್ ಇದೆಯಲ್ಲ, ಹೇಗಿರುತ್ತೆ ಅಂದರೆ ಅವ್ರಿಗೆ ಊಟ ಸೇರೋದಿಲ್ಲ, ಸಿಕ್ಕಾಬಟ್ಟೆ ನೋವಿರುತ್ತೆ, ಹೊಟ್ಟೆ ನೋವು, ಇಲ್ಲಾಂದರೆ ಬೆನ್ನು ಬೆನ್ಮೂಳೆ ನೋವು ಬರೋ ಥರ ಆಗೋದು, ಚಳಿ, ಜ್ವರ ಈ ರೀತಿ ಇರುತ್ತೆ. ಇನ್ನು ಅದು ಅರ್ಪಿಸು ನೀರಿನ ಗುಳ್ಳೆ ರೀತಿ ಶುರುವಾಗುತ್ತಲ್ವ, ಅದು ಶುರುವಾದಾಗ ನವೆ, ಕಡಿತ, ಅಂದರೆ ನವೆ ಥರ ಬರುತ್ತೆ, ಉರಿ ಬರುತ್ತೆ, ಮಲ್ಗಕ್ಕಾಗಲ್ಲ, ಚುಚ್ಚಾಟ ಥರ ಇರುತ್ತೆ, ತುಂಬ ಇರುತ್ತೆ ಅದು. ಒಂದು ಇಪ್ಪತ್ತು ದಿನನಾದರೂ ಸಹ ಇದ್ದೇ ಹೋಗುವಂಥದ್ದು. ಕೆಲವ್ರಿಗೆ ವಾಸಿ ಆದಂಗೆ ಆಗಿ ಮತ್ತೆ ಮರಿ ಮರುಕಳಿಸುವಂಥ ಸಾಧ್ಯತೆಯೂ ಕೂಡ ಇರುತ್ತೆ ಅಂತ ಹೇಳಿದ್ರು. ಆದ್ದರಿಂದ ಆದಷ್ಟು ಆಹಾರ ಪಥ್ಯ ಹೇಗಿರಬೇಕು ಅಂದರೆ ಖಾರ ಮಸಾಲ ಪದಾರ್ಥಗಳ ಸರ್ಪ ಸುತ್ತಾದಂಥವ್ರು ತಿನ್ನಬಾರದು. ಅದರಲ್ಲೂ ಮಾಂಸಾಹಾರನ ಪೂರ್ತಿಯಾಗಿ ತ್ಯಜಿಸಲೇಬೇಕು. ಗಂಜಿ ಕುಡಿಯುವಂಥದ್ದು, ನಿಂಬೆಹಣ್ಣಿನ ಜ್ಯೂಸ್ ಕುಡಿಸುವಂಥದ್ದು, ಸಿಟ್ರಿಕ್ ಇರುವಂಥ ಫ್ರೂಟು, ಕಿತ್ತಳೆಹಣ್ಣು, ನಿಂಬೆಹಣ್ಣು, ಮೋಸಂಬಿ ಇದನ್ನು ಕೊಡ್ ಕೊಡೋದ್ರಿಂದನೂ ಕೂಡ ಸುಸ್ತು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳಬಹುದು. ಅದನ್ನು ನರಳ್ತಾ ಇರೋರಿಗಿಂತ ನೋಡ್ತಾ ಇರೋರಿಗೆ ಸಂಕಟ ಅನಿಸುತ್ತೆ, ತುಂಬ ಹಿಂಸೆ ಅಂತ ಕೂಡ ಅನಿಸುತ್ತೆ. ತಡ್ಕೋಬೇಕು. ಆದರೆ ನಾನು ಹೇಳೋದು ಪ್ರತಿಯೊಬ್ಬರಿಗೂ ಕೂಡ ಮೆಡಿಷನ್ ಒಂದು ಫಿಫ್ಟಿ ಪರ್ಸೆಂಟ್ ಕೆಲಸ ಮಾಡಿದ್ರೆ, ನೂರಲ್ಲಿ ಐವತ್ತು ಪರ್ಸೆಂಟು ಮೆಡಿಷನ್ ಕೆಲಸ ಮಾಡಿದ್ರೆ, ಇನ್ನು ಐವತ್ತು ಪರ್ಸೆಂಟ್ ನಮ್ಮ will power ಕೆಲಸ ಮಾಡಬೇಕು. ಮಾನಸಿಕವಾಗಿ ನಾವು ಒಂದು ಸ್ವಲ್ಪ ದೃಢ ಆಗಬೇಕು, ಆವಾಗ ನಾವು ಅದನ್ನು ಜಯಿಸ್ತೀವಿ ಅಲ್ವಾ? ನನ್ನ ಒಂದು ಭಾವನೆ, ನೀವೇನು ಹೇಳ್ತೀರಾ ಹೇಳಿ. ಆದ್ದರಿಂದ ಅದು ಈ ರೀತಿ ಕೂಡ ಬರುವಂಥ ಚಾನ್ಸ್ ಇರುತ್ತೆ. ಬಂದ ಮೇಲೆ ಒಂದಿಷ್ಟು ಪಥ್ಯಗಳು, ಬಟ್ಟೆನ ಪ್ರತಿನಿತ್ಯ ಅವ್ರು ಕಾಟನ್ ಬಟ್ಟೆ ಹಾಕುವಂಥದ್ದು, ಅವ್ರಿಗೆ ಆಗ ಉಂಟವ ಇದು ಸ್ಪ್ರೆಡ್ಡು ಕೂಡ ಆಗುವಂಥ ಚಾನ್ಸ್ ತುಂಬ ಇರುತ್ತೆ ಒಬ್ಬರಿಂದ ಒಬ್ಬರಿಗೆ. ಆದ್ದರಿಂದ ಆ ಟೈಮಲ್ಲಿ ಒಂದು ಶುದ್ಧತೆಯ ಕಡೆಗೆ ಆದ್ಯತೆ ಕೊಟ್ಟು ಕ್ಲೀನಾಗಿ ಪ್ರತಿನಿತ್ಯ ಅವರು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಬೇವಿನ
ಎಣ್ಣೆ ಬರುತ್ತಲ್ಲ, ಬೇವಿನ ಎಣ್ಣೆ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಮೈಗೆ ಹಚ್ಬಿಟ್ಟು ಆ ನಂತರ ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡುವಂಥದ್ದನ್ನು ಮಾಡ್ಕೋಬೇಕು. ಅವರು ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದನೂ ಕೂಡ ಅದು ನಮ್ಮ ದೇಹದ ಶುದ್ಧತೆಯೂ ಕೂಡ ಕಾಪಾಡುತ್ತೆ ಅಂತ ಹೇಳಬಹುದು. ಕೆಲವು ತುಂಬ ವಿಷಯಗಳನ್ನ ತಿಳ್ಕೊಂಡು ನಾವು ಮನೆ ಮದ್ದುಗಳನ್ನು ಕೂಡ ಮಾಡೋದ್ರಿಂದ ಬೇಗ ಗುಣಮುಖ ಆಗಬಹುದು. ನೋವಂತೂ ತುಂಬ ಇರುತ್ತೆ, ಇದನ್ನು ಹೇಳಬಹುದು. ಇವತ್ತಿನ ಈ ನನ್ನ ಡೈಲಿ ಬ್ಲಾಗ್ ನಿಮಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಅಂದರೆ ಹೆಚ್ಚು ಲೈಕ್ ಬರಲಿ. ಲೈಕು ತುಂಬ ಕಡಿಮೆ ಮಾಡ್ತಾ ಇದ್ದೀರಿ, ಎಲ್ಲರೂ ತುಂಬ ಜನ ನೋಡ್ತಾ ಇದ್ದೀರಿ, ತುಂಬ ಜನ ಅಂತೂ ವಿಡಿಯೋ ನೋಡ್ತಾ ಇದ್ದೀರಿ. ನನ್ನ ಸಬ್ಸ್ಕ್ರೈಬರ್ ಈಗ ಸೆವೆನ್ ಹಂಡ್ರೆಡ್ ಇದ್ದಾರೆ ಅಂದರೆ ಅದಕ್ಕೆ ಹೆಚ್ಚಿಗೆನೇ ವಿಡಿಯೋ ವ್ಯೂಸ್ನ ಕೊಡ್ತಾ ಇದ್ದೀರಿ. ಆದರೆ ಸುಮ್ಮನೆ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂದಾಗ ಲೈಕನ್ನು ಕೊಡಿ, ಹಾಗೆ ವಿಡಿಯೋಗಳನ್ನ ಶೇರ್ ಮಾಡುವಂಥದ್ದನ್ನು ಕೂಡ ಮಾಡಿ ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಕಂಟೆಂಟನ್ನು ಕಂಟೆಂಟ್ಗಳೊಂದಿಗೆ ಕೂಡ ನಿಮ್ಮ ಮುಂದೆ ಬರುವಂಥದ್ದನ್ನು ಖಂಡಿತ ಮಾಡ್ತೀನಿ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you ಹೇಳ್ತಾ ಮತ್ತೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you, bye.